Renukaswamy ಕೊಲೆ ಕೇಸಲ್ಲಿ ನಟ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ರೆಡಿ ಆಗಿದೆ. ಸುಮಾರು ನಾಲ್ಕು ಸಾವಿರ ಪುಟಗಳ ಸುದೀರ್ಘವಾದಂತ ಆರೋಪ ಪಟ್ಟಿಯನ್ನ ಪೊಲೀಸರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಎಫ್ ಎಸ್ ಎಲ್ ನಿಂದ ಇನ್ನೊಂದು ಮೂರು ರಿಪೋರ್ಟ್ಗಳು ಬಾಕಿ ಬರೋದಿದೆ. ಅದ್ ಬರ್ತಾ ಇದ್ದಂಗೆ ಅದನ್ನು ಕೂಡ ಇದರಲ್ಲಿ ಆಡ್ ಮಾಡಿ ಸೆಪ್ಟೆಂಬರ್ ಐದರ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡ್ತಾರೆ ಕೋರ್ಟ್ಗೆ. ತೊಂಬತ್ತು ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲೇಬೇಕು. ಕಿಡ್ನಾಪ್, ಕೊಲೆ, ಶವ ಸಾಗಾಟದ ರಿಪೋರ್ಟ್ ಇದೆ. Phone, C C T V data retrieve ವರದಿ ಇದೆ. ಹದಿನೇಳು ಆರೋಪಿಗಳ ಹೇಳಿಕೆಗಳ ರಿಪೋರ್ಟ್ ಕೂಡ ಚಾರ್ಜ್ ಶೀಟ್ನಲ್ಲಿ ಫೈಲ್ ಮಾಡಲಾಗಿದೆ. ಇನ್ನು ದರ್ಶನ್ ಬಟ್ಟೆ ಮೇಲಿನ ರಕ್ತದ ಕಲೆ ರಿಪೋರ್ಟ್ ಪ್ರತ್ಯಕ್ಷ ಹಾಗೇನೆ ಪರೋಕ್ಷವಾಗಿ ಯಾರೆಲ್ಲ ಕಂಡಿದ್ದಾರೆ, ಆ ಸಾಕ್ಷಿಗಳು ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಇನ್ನೂರಕ್ಕೂ ಅಧಿಕ ಮಂದಿಯಿಂದ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಸ್ಕಾಟ್ಲೆಂಡ್ ಪೊಲೀಸರ ಮಾದರಿಯಲ್ಲೇ ತನಿಖೆಯನ್ನ ಮಾಡಿದ್ದಾರೆ. ಪ್ರತಿ ಮಾಹಿತಿಯನ್ನ ಬಹಳ ಆಳವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಪ್ರತಿ ಸಾಕ್ಷ್ಯವನ್ನ ಹಲವಾರು ಆಯಾಮಗಳಲ್ಲಿ ಟೀಮ್ಗಳನ್ನ ರಚನೆ ಮಾಡಿ ತನಿಖೆಯನ್ನ ಕೈಗೊಂಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಸುದೀರ್ಘವಾದಂತ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಅಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ ಮತ್ತೆ ಆರೋಪಿಗಳ ವಿರುದ್ಧವಾಗಿ ಎಷ್ಟು ಕಠಿಣ ಕಾನೂನು ಕೊಡಿಸಬಹುದು ಇದು ಈ ಪಾಯಿಂಟ್ಸ್?
ಶರ್ಮಿತಾ ಶೆಟ್ಟಿ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋಕೆ ಎಲ್ಲ ತಯಾರಿಗಳನ್ನ ಆಗಿದೆ. ಅದ ಬಹುತೇಕ ತನಿಖೆ ಮುಕ್ತಾಯ ಹಂತಕ್ಕೆ ಬಂದಿರುವಂತದ್ದು. ಸೆಪ್ಟೆಂಬರ್ ಐದರ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಮಾಡೋಕೆ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ಸುದೀರ್ಘವಾದ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನೂರು ಸಾಕ್ಷಿಗಳ ಒಂದು ಹೇಳಿಕೆಯನ್ನ ಈ ಒಂದು ಪ್ರಕರಣದಲ್ಲಿ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಸ್ಕಾಟ್ಲೆಂಡ್ ಪೊಲೀಸರ ಒಂದು ಮಾದರಿಯಲ್ಲೇ ಈ ಒಂದು ತನಿಖೆಯನ್ನ ಮಾಡಿರುವಂತದ್ದು. ಬಹುತೇಕವಾಗಿ ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಮೆಡಿಕಲ್ ಎವಿಡೆನ್ಸ್ ಆಗಿರ್ಬೋದು, ಮತ್ತೆ ಸಾಕಷ್ಟು ಒಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಆರೋಪಿಗಳೆಲ್ಲರ ಒಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಸ್ ಜೊತೆಯಲ್ಲಿ ವಿಡಿಯೋ ರೆಕಾರ್ಡ್ ಕೂಡ ಫುಟೇಜ್ ಅನ್ನ ಮಾಡ್ಕೊಂಡಿರುವಂತದ್ದು. ಆರೋಪಿಗಳ ಹೇಳಿಕೆ ವಿಡಿಯೋ ರೆಕಾರ್ಡ್ ಕೂಡ ಇದೆ. ಮತ್ತೆ ಈ ಆರೋ ಇಲ್ಲಿ ದರ್ಶನ್ ಅವರು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಆರೋಪಿಗಳು ಅವರೆಲ್ಲರೂ ಇದ್ದಂತ ರಕ್ತದ ಕಲೆಯ ಮಾದರಿ ಆಗಿರ್ಬೋದು, ಯಾವುದೇ ಹಂತದಲ್ಲೂ ಕೂಡ ಯಾವ ಲೋಪಗಳು ಬರದಂತ ರೀತಿಯಲ್ಲಿ ಪೊಲೀಸರು ಆ ಒಂದು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ. ಇನ್ನೊಂದು ವಾರದ ಒಳಗಾಗಿ ಹೈದರಾಬಾದ್ಗೆ ಕಳಿಸಿರುವಂತಹ ಒಂದು ಮೊಬೈಲ್ ಒಂದು ಮೊಬೈಲ್ ರಿಟ್ರೀವ್ ನ ರಿಪೋರ್ಟ್ ಪೊಲೀಸರ ಕೈ ಸೇರ್ಬೇಕಾಗಿರುವಂತದ್ದು. ಅದನ್ನು ಹೊರತುಪಡಿಸಿ ಅಂದ್ರೆ ಸಿ ಎಫ್ ಎಸ್ ಎಲ್ ಒಂದು ರಿಪೋರ್ಟ್ ಮಾತ್ರ ಬರಬೇಕಾಗಿರುವಂತದ್ದು. ಆದ್ರೆ ಈಗ ಎಫ್ ಬೆಂಗಳೂರಿನ ಎಫ್ ಎಸ್ ಎಲ್ ನ ಬರಬೇಕಾದಂತ ಎಲ್ಲ ಆಲ್ಮೋಸ್ಟ್ ರಿಪೋರ್ಟ್ಸ್ ಈಗ ಅವ್ರಿಗೆ ಬಂದಿದೆ. ಆದ್ರೆ ಮರಣೋತ್ತರ ಪರೀಕ್ಷೆಯ ಕೆಲಸದಿಂದ ಕೆಲ ಸ್ಯಾಂಪಲ್ಸ್ ಏನಿತ್ತು, ಆ ಜೊತೆಯಲ್ಲಿ ಈಗೆಲ್ಲ ರೀತಿಯಲ್ಲಿ ತನಿಖೆಯನ್ನ ಮಾಡಬೇಕು, ಎಲ್ಲ ಎವಿಡೆನ್ಸ್ಗಳು ಅವೆಲ್ಲ, ಮತ್ತೆ ಟಿ ಸಿ ಸಿ ಟಿವಿಯ D V R report retrieve report ಕೂಡ ಪೊಲೀಸರ ಕೈ ಸೇರಿದೆ. ಈ ಮೂಲಕವಾಗಿ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ನ ಜೊತೆಯಲ್ಲಿ ಅದರಲ್ಲಿ ಇನ್ನೂರು ಸಾಕ್ಷಿಗಳ ಹೇಳಿಕೆಯನ್ನ ದಾಖಲು ಮಾಡುವ ಮೂಲಕವಾಗಿ ಆರೋಪಿಗಳ ಕಾನೂನು ಕುಣಿಕೆ ಬಿಗಿ ಮಾಡುವಂತ ನಿಟ್ಟಿನಲ್ಲಿ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಅದೇ ರೀತಿಯಾಗಿ ನಾಳೆ ಚಾರ್ಜ್ ಶೀಟ್ ಆದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಪರ ವಕೀಲರು ಈ ಒಂದು ಚಾರ್ಜ್ ಶೀಟ್ ಆಧಾರಿತವಾಗಿ ಅದರಲ್ಲಿ ಕೆಲ ಸಮಸ್ಯೆಗಳನ್ನ ಹುಡುಕಿ ಆ ಮೂಲಕವಾಗಿ ಅವರು ಜಾಮೀನನ್ನ ಸಲ್ಲಿಕೆ ಮಾಡಬಹುದು ಅನ್ನೋ ದೃಷ್ಟಿಕೋನದಲ್ಲಿ ಎಲ್ಲೂ ಕೂಡ ಲೋಪ ಬರದಂತ ರೀತಿಯಲ್ಲಿ ಆ ಆರೋಪಿಗಳ ವಿರುದ್ಧದಂತಹ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡುವಂತ ನಿಟ್ಟಿನಲ್ಲಿ ಎಲ್ಲಾ ಒಂದು ಪ್ಲಾನ್ ಅನ್ನ ಈಗ ಪೊಲೀಸರು ಮಾಡ್ಕೊಂಡಿದ್ದಾರೆ. Sharmita Shetty.
Please be online Gangadhar Vagata.
ಇನ್ನು ಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ಗೆ ಮತ್ತೊಂದು ಕಂಟಕ ಫಿಕ್ಸ್ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಯಾವ್ದಾ ಕಂಟಕ ಅಂತಂದ್ರೆ ಚಾರ್ಜ್ ಶೀಟ್ ನಲ್ಲಿ ದರ್ಶನ್ಗೆ ಕಂಟಕ ಫಿಕ್ಸ್ ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಸುದೀರ್ಘವಾಗಿ ತನಿಖೆಯನ್ನ ಮಾಡಿದಾಗ, ಸಾಕ್ಷಿಗಳನ್ನ ಸಂಗ್ರಹ ಮಾಡಿದಾಗ ಇಲ್ಲಿ ದರ್ಶನ್ ಈ ಕೊಲೆ ಕೇಸಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಬಗ್ಗೆ ಪೊಲೀಸರಿಗೆ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದೆ, ಖಚಿತ ಅದನ್ನ ಕನ್ಫರ್ಮ್ ಮಾಡೋಕ್ಕೆ ಕೊಲೆಯನ್ನ. ಹಾಗಾಗಿ ರೇಣುಕಾಸ್ವಾಮಿ ಕೊಲೆಯಲ್ಲಿ ದರ್ಶನ್ ಭಾಗಿಯಾಗಿರೋದು ಆಲ್ಮೋಸ್ಟ್ ದೃಢಪಟ್ಟಿರೋದ್ರಿಂದ ಕೊಲೆ, ಸಾಕ್ಷ್ಯನಾಶ, ಡೀಲ್ ಸೂತ್ರಧಾರನೇ ಈ ದರ್ಶನ್ ಅಂತ ಪೊಲೀಸರಿಗೆ ಗೊತ್ತಾಗಿರೋದ್ರಿಂದ ಈ ಹಿಂದೆ ಎಫ್ I R ಎಲ್ಲ ಮಾಡುವಾಗ ತನಿಖೆ ಆರಂಭ ಮಾಡಿದಾಗ ಈ ಇದರಲ್ಲಿ ಎ ಒನ್ ಅಂದ್ರೆ ಈ ಕೊಲೆಗೆ ಕುಮ್ಮಕ್ಕನ್ನ ಕೊಟ್ಟಿದ್ದು Pavithra Gowda ಅಂತ ಹೇಳಿ ಆಕೆಗೆ ಮೆಸೇಜ್ ಅನ್ನ ಮಾಡಿದ್ರಿಂದಾನೇ ಕೊಲೆ ಆಗಿದೆ ಅಂತ ಹೇಳಿ ಎ ಒನ್ ಮಾಡಲಾಗಿತ್ತು ಪವಿತ್ರ ಗೌಡನ. ಈಗ ಪವಿತ್ರ ಅಲ್ಲ, ಸ್ವಾಮಿ ಹತ್ಯೆ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ದರ್ಶನ್ದೇ ತುಂಬಾ ಇರೋದ್ರಿಂದ ಎ ಒನ್ ಮಾಡೋದಕ್ಕೆ ದರ್ಶನ್ರನ್ನ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಎ ಟೂ ನಿಂದ ಎ ಒನ್ ಮಾಡಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆಗಳಾಗ್ತಾ ಇದೆ. ಸದ್ಯ ಕೇಸಲ್ಲಿ ಎ ಟೂ ಆರೋಪಿಯಾಗಿರೋದು ದರ್ಶನ್. ಹಲವಾರು ಸಾಕ್ಷಿಗಳು ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಶೀಘ್ರದಲ್ಲೇ ಎ ಒನ್ ಆರೋಪಿಯಾಗೋದು ಫಿಕ್ಸ್ ದರ್ಶನ್ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿನಯ್, ಪವನ್, ಪ್ರದೂಷ್ ನಂಬರ್ ಚೇಂಜ್ ಕೂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ತನಿಖೆ ಆರಂಭದಲ್ಲಿ ಈಗ ತನಿಖೆ ಪೂರ್ಣಗೊಳ್ಳುವಂತ ಸಂದರ್ಭದಲ್ಲಿ ಏನೆಲ್ಲ ಬದಲಾವಣೆಗಳು ಈ ಆರೋಪಿಗಳ ಸ್ಥಾನದಲ್ಲಿ ಆಗ್ಬೋದು, ಯಾವ ಬೇಸಿಸ್ ಮೇಲೆ?
ಶರ್ಮಿತಾ ಶೆಟ್ಟಿ, ಈಗ ಎಫ್ I R ಅಲ್ಲಿ ಏನು ಆ A one to A seventeen ವರೆಗೂ ಇದೆ, ಅದು ಚಾರ್ಜ್ ಶೀಟ್ ಅಲ್ಲಿ ಕೂಡ ಅದು ಬದಲಾವಣೆಗಳು ಸಹಜವಾಗಿ ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಆಗುತ್ತೆ. ಯಾಕಂದ್ರೆ ತನಿಖಾ ಹಂತದಲ್ಲಿ ಆರೋಪಿಗಳ ಪಾತ್ರ ಮತ್ತೆ ಅವರ ವಿರುದ್ಧದಾದಂತಹ ಸಾಕ್ಷ್ಯಾಧಾರಗಳು ಮತ್ತೆ ಕೊಡುವಂತ ಪ್ರತ್ಯಕ್ಷ ಮತ್ತೆ ಪರೋಕ್ಷವಾಗಿ ಸಿಗುವಂತಹ ಹೇಳಿಕೆಗಳ ಆಧಾರಿತವಾಗಿ ಚಾರ್ಜ್ ಶೀಟ್ ಅಲ್ಲಿ ಅವು ಬದಲಾವಣೆಗಳಾಗುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಎಫ್ I R ಅಲ್ಲಿ ಎ ಟು ಆರೋಪಿ ಆಗಿದ್ದಾರೆ. ಆದ್ರೆ ಚಾರ್ಜ್ ಶೀಟ್ ಅಲ್ಲಿ ಅದು ಬದಲಾವಣೆ ಆಗುವಂತ ಸಾಧ್ಯತೆಗಳಿದೆ ಅಂತ ಪೊಲೀಸ್ ಮೂಲಗಳಿಂದ ತಿಳಿದು ಬರ್ತಾ ಇರುವಂತದ್ದು. ಅದು ಎ ಒನ್ ಆರೋಪಿಯಾಗಿ ಅವರು ಚಾರ್ಜ್ ಶೀಟ್ ಅಲ್ಲಿ ಬರುವಂತಹ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇದಕ್ಕೆ ಪ್ರಮುಖವಾಗಿ ನಟ ದರ್ಶನ್ ಕಿಡ್ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡೋಕೆ ಆಗಿರ್ಬೋದು, ಅಥವಾ ಅಲ್ಲಿ ಹಲ್ಲೆ ಮಾಡುವಂತಹದ್ದಾಗಿರ್ಬೋದು, ಮತ್ತೆ ಸಾಕ್ಷ್ಯನಾಶ ಮಾಡುವಂತದ್ದಾಗಿರ್ಬೋದು, ಎಲ್ಲದಲ್ಲೂ ಕೂಡ ಸೂತ್ರಧಾರವಾಗಿ ನಟ ದರ್ಶನ್ ಕೂಡ ಅದರಲ್ಲಿ ಇರುವಂತದ್ದು. ಯಾಕಂದ್ರೆ ನಟ ದರ್ಶನ್ ಹೇಳಿದ್ರಿಂದಲೇ ಅವರು ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದು, ಮತ್ತೆ ಅವರನ್ನ ಪಟ್ಟಣಗೆರೆ ಶೆಡ್ಡಲ್ಲಿ ಇರಿಸು ಅವರ ಮೇಲೆ ಗಂಭೀರವಾಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡುವ ಸಂದರ್ಭದಲ್ಲಿ ಅವರು ಅಲ್ಲಿ ರೇಣುಕಾ ಸ್ವಾಮಿ ಕೊಲೆ ಆಗಿದ್ದು, ಜೊತೆಯಲ್ಲಿ ಯಾರಿಗೂ ಕೂಡ ಸಿಗಬಾರ್ದು ಅಂತೇಳಿ ನಟ ದರ್ಶನ್ ಸೂಚನೆ ಕೊಟ್ಟಂತ ನಂತರ ಆ ರೇಣುಕಾ ಸ್ವಾಮಿ ತೆಗೆದುಕೊಂಡು ಹೋಗಿ ಋಣಗ್ರೆಯನ್ನು ಸುಮನಹಳ್ಳಿಯ ರಾಜಕಾಲುವೆ ಬಳಿ ಬಿಸಾಡಿರುವಂತದ್ದು, ಇವೆಲ್ಲವಕ್ಕೂ ಕೂಡ ಕಾರಣ ನಟ ದರ್ಶನ್ ಅನ್ನೋದಕ್ಕೆ ಪೂರಕವಾದಂತಹ ಸಾಕ್ಷ್ಯಾಧಾರಗಳು ಪೊಲೀಸರಿಗೆ ಸಿಕ್ಕಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಎವಿಡೆನ್ಸ್ಗಳ ಆಧಾರಿತವಾಗಿ ಅವರನ್ನ ಎ ಒನ್ ಆರೋಪಿಯಾಗಿ ಚಾರ್ಜ್ ಶೀಟ್ ಅಲ್ಲಿ ಸೇರಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತೇಳಿ. ಆದ್ರೆ ಈಗ ಪೊಲೀಸರು ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಆದಂತಹ ಸಂದರ್ಭದಲ್ಲಿ ಆರೋಪಿಗಳ ಸಂಖ್ಯೆಗಳ ಏರಿಳಿತಗಳ ಬಗ್ಗೆ ಗೊತ್ತಾಗಲಿದೆ. ಮತ್ತೆ ನಟ ದರ್ಶನ್ ಕೊಡುವಂತ ಸಂಖ್ಯೆ ಕೂಡ ಗೊತ್ತಾಗುತ್ತೆ. ಜೊತೆ ನಟ ದರ್ಶನ್ ಅಷ್ಟೇ ಅಲ್ಲದೆ ಉಳಿದ ಕೆಲ ಆರೋಪಿಗಳ ಕೂಡ ಏರಿಳಿತ ಆಗುತ್ತೆ. ಅದರಲ್ಲಿ ಪ್ರದೋಷ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಈ ಎಲ್ಲ ಆರೋಪಿಗಳ ಒಂದು ನಂಬರ್ ಏನಿದೆ ಅದು ಚಾರ್ಜ್ ಶೀಟ್ ಅಲ್ಲಿ ಏರಿಳಿತಗಳಾಗುವಂತ ಸಾಧ್ಯತೆಗಳಿದೆ. ಆದ್ರೆ ಪ್ರಮುಖವಾಗಿ ನಟ ದರ್ಶನ್ ಎ ಒನ್ ಆರೋಪಿಯಾಗಿ ಸೇರಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದಂತ ಬಳಿಕ ಅದು ಅಧಿಕೃತವಾಗಲಿದೆ. Sharmitha Shetty.
Fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನೇನು ಕೆಲವೇ ಹೊತ್ತಲ್ಲಿ ಎ ಒನ್ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಸಿಸಿಎಚ್ ಐವತ್ತೇಳನೇ ಕೋರ್ಟ್ ಅಲ್ಲಿ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗುತ್ತೆ. ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಕಾಲಾವಕಾಶವನ್ನ ಕೇಳಲಾಗಿತ್ತು. ಹಾಗಾಗಿ ಇವತ್ತು ಆಕ್ಷೇಪಣೆಯನ್ನ ಪೊಲೀಸರು ಸಲ್ಲಿಕೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಈ ಕೇಸಲ್ಲಿ ಪವಿತ್ರಾಗೆ ಜಾಮೀನನ್ನ ಕೊಡಬಾರದು ಅಂತ ಹೇಳಿ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡ್ತಾರೆ. ಇನ್ನು ಈ ಕೊಲೆ ಕೇಸಲ್ಲಿ ಎ ಒನ್ ಆಗಿರೋದು Pavithra Gowda. ಈಕೆಗೆ ರೇಣುಕಾಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಕಳಿಸ್ತಾ ಇದ್ದ, ಫೋಟೋಸ್ ಕಳಿಸ್ತಾ ಇದ್ದ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದ ಹಿನ್ನೆಲೆಯಲ್ಲಿ ಅದನ್ನ ದರ್ಶನ್ಗೆ ತಿಳಿಸಿದಂತ ಹಿನ್ನೆಲೆಯಲ್ಲಿ ಇಡೀ ಪ್ರಕರಣ ನಡೆದಿತ್ತು ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತಿರುವಂತ ಮಾಹಿತಿ. ಆ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಮೆನ್ಷನ್ ಮಾಡ್ತಾರೆ ನೋಡ್ಬೇಕಾಗತ್ತೆ. ಇನ್ನು ಜಾಮೀನು ಅರ್ಜಿ ವಿಚಾರಣೆ ಬಂದಾಗ Pavithra Gowda ಪರವಾಗಿ ಹಿರಿಯ ವಕೀಲೆ ರೇನಿ ಸೆಬಾಸ್ಟಿನ್ ವಾದವನ್ನ ಮಾಡ್ತಾರೆ. ಇದರ ಜೊತೆಯಲ್ಲಿ ಇನ್ನೇನು ಕೆಲವೇ ಹೊತ್ತಲ್ಲಿ ಎ ಸೆವೆನ್ ಆಗಿರುವಂತ ಅನುಕುಮಾರ್ ಜಾಮೀನು ಅರ್ಜಿ ಕೂಡ ವಿಚಾರಣೆಗೆ ಬರುತ್ತೆ. ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ವಿಚಾರಣೆಗೆ ಬರುತ್ತೆ. ಇನ್ನು ಇವತ್ತು ದರ್ಶನ್ ಭೇಟಿಗೆ ನಟಿ ರಚಿತಾ ರಾಮ್ ಬರ್ತಾರೆ ಅನ್ನೋ ಮಾಹಿತಿ ಇದೆ. ಪರಪ್ಪನ ಅಗ್ರಹಾರ ಜೈಲಿಗೆ ರಚಿತಾ ರಾಮ್ ಭೇಟಿಯನ್ನ ಕೊಡ್ತಾರೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ಸಂದರ್ಭದಲ್ಲಿ ದರ್ಶನ್ ಭೇಟಿಗೆ ರಚಿತಾ ರಾಮ್ ಬರ್ತಾರೆ ಅನ್ನೋ ಮಾಹಿತಿಗಳಿರೋದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲ್ ಸೇರಿದ್ದಾರೆ ದರ್ಶನ್. ಅರವತ್ತು ದಿವಸ ಮೇಲಾಯ್ತು. ಇದೇ ಫಸ್ಟ್ ಟೈಮ್ ಅವ್ರು ಜೈಲಿಗೆ ಹೋದ್ಮೇಲೆ ರಚಿತಾ ರಾಮ್ ಭೇಟಿಗೆ ಅಂತ ಹೇಳಿ ಬರ್ತಿರೋದು. ಸಾಕಷ್ಟು ಜನ ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋರು. ಮೊನ್ನೆ ಎಲ್ಲ ರಕ್ಷಿತಾ ಎಲ್ಲ ಬಂದಿದ್ರು, ದಂಪತಿ ಸಮೇತ ಬಂದ್ ಮಾತಾಡ್ಸ್ಕೊಂಡು ಹೋಗಿದ್ರು. ಈಗ ರಚಿತಾ ರಾಮ್ ಸಿನಿ ಕರಿಯರ್ನಲ್ಲಿ ಫಸ್ಟ್ ಸಿನಿಮಾ ಮಾಡಿದೆ ದರ್ಶನ್ ಜೊತೆಯಲ್ಲಿ, ಸಾಕಷ್ಟು ಸಪೋರ್ಟ್ ಮಾಡಿದ್ರು ದರ್ಶನ್. ಹಾಗಾಗಿ ಇದೀಗ ಜೈಲಲ್ಲಿರುವಂತಹ ದರ್ಶನ್ ನೋಡೋದಕ್ಕೆ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ರಚಿತಾ ರಾಮ್ ಪರಪ್ಪನ ಅಗ್ರಹಾರ ಜೈಲಿಗೆ ಬರ್ತಾರೆ ಅಂತ ಹೇಳಿ ಮಾಹಿತಿ ಇದೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.